ನಮಸ್ಕಾರ. 19ನೆಯ ತಾರೀಕು ರಾತ್ರಿ ನಾವು srirangam ಅಲ್ಲಿ ಯಾತ್ರಿ ನಿವಾಸ ಅಂತ ಹೇಳಿಬಿಟ್ಟು ಒಂದು ದೇವಸ್ಥಾನದ ಆಡಳಿತಕ್ಕೆ ಒಳಪಟ್ಟಂತಹ ಒಂದು ಲಾಡ್ಜಲ್ಲಿ ಉಳ್ಕೊಂಡಿದ್ವಿ. ಅಲ್ಲಿ ರೂಮ್ಸ್ ಎಲ್ಲ ಚೆನ್ನಾಗಿದೆ. AC ಮತ್ತು ನಾನ್ AC rooms ಎಲ್ಲ ಸಿಗುತ್ತೆ. ಮತ್ತು ಈ ವಾಹನದ ಚಾಲಕರು ಬಂದಿರ್ತಾರಲ್ಲ ನಮ್ಮ ಜೊತೆ, ಅವರು ಉಳಿದುಕೊಳ್ಳೋಕೆ ಅಂತ ಹೇಳಿಬಿಟ್ಟು ಡಾರ್ಮಿಟರಿ ಕೂಡ ಇದೆ. ಅದು ಉಚಿತ ಮತ್ತು ಚೆನ್ನಾಗಿದೆ. ನಾವು ಅಲ್ಲಿ ಉಳಿದುಕೊಂಡು ಮುಂಜಾನೆ 5 ಗಂಟೆ ಅಷ್ಟೊತ್ತಿಗೆ ಫ್ರೆಶ್ ಅಪ್ ಆಗಿಬಿಟ್ಟು ಗಣೇಶ ದೇವಸ್ಥಾನಕ್ಕೆ ಹೊರಟ್ವಿ. ಗಣೇಶ ದೇವಸ್ಥಾನ ಶ್ರೀರಂಗನಾಥನ ದೇವಸ್ಥಾನದಿಂದ 6 ಕಿಲೋಮೀಟರ್ ದೂರ ಇದೆ. ತುಂಬ ಚೆನ್ನಾಗಿದೆ. ಆ ಬೆಳಗಿನ ಆ ವಾತಾವರಣದಲ್ಲಂತೂ ಇನ್ನೂ ಕೂಡ ನಮಗೆ ಅದು ಭಕ್ತಿ ಪ್ರಧಾನವಾಗಿ ಗೋಚರಿಸ್ತಾ ಇತ್ತು. ಇಲ್ಲಿ 417 ಮೆಟ್ಟಿಲುಗಳು ಇದೆ. ಇದು ಒಂದು ದೊಡ್ಡ ಬಂಡೆಗಲ್ಲಿನ ಬೆಟ್ಟದ ಮೇಲೆ ದೇವಸ್ಥಾನ ಇದೆ. ಇಲ್ಲಿ ಶಿವ, ಪಾರ್ವತಿ ಮತ್ತು ಗಣೇಶನ ದೇವಸ್ಥಾನ ಇದೆ. ಇದು 7ನೇ ಶತಮಾನದಲ್ಲಿ ಕಟ್ಟಿದ್ದು ಅಂತ ಹೇಳಲಾಗುತ್ತೆ. ಮತ್ತು ಪಲ್ಲವ ರಾಜ 1ನೇ ಮಹೇಂದ್ರ ವರ್ಮ ಇದನ್ನು ಮೊದಲಿಗೆ ಕಟ್ಟಿದ್ದಂತೆ. ನಂತರ ಇದನ್ನು ಪಲ್ಲವರು ಮತ್ತು ನಾಯಕರು ಎಲ್ಲ ಈ ಪ್ರದೇಶವನ್ನು ಆಳಿದ್ರು ಅಂತ ಹೇಳಲಾಗುತ್ತೆ. ಈ ಗಣೇಶ ದೇವಸ್ಥಾನದ ಹಿನ್ನೆಲೆ ತುಂಬ ಮುದ್ದಾಗಿದೆ. ವಿಭೀಷಣ ಶ್ರೀರಾಮಚಂದ್ರರು ಕೊಟ್ಟಂತಹ ಶ್ರೀರಂಗನಾಥನ ಮೂರ್ತಿಯನ್ನು ತಗೊಂಡು ಬರುವಾಗ ಸಂಧ್ಯಾವಂದನೆ ಮಾಡೋಕೆ ಅಂತ ಹೇಳಿಬಿಟ್ಟು ಕಾವೇರಿ ನದಿ ಪಕ್ಕ ಅವರು ವಿಗ್ರಹನ ಹಿಡ್ಕೊಂಡು ಇದನ್ನು ಕೆಳಗಿಡೋದು ಬೇಡ ಅಂತ ನೋಡ್ತಾ ಇರುವಾಗ ಒಂದು ಪುಟ್ಟ ಬಾಲಕ ಬಂದು, ನಾನು ಅದನ್ನು ವಿಗ್ರಹನ ಹಿಡ್ಕೊಂಡಿರ್ತೀನಿ, ನೀವು ಅಲ್ಲಿವರೆಗೂ ಸಂಧ್ಯಾ ವಂದನೆ ಮುಗಿಸ್ಕೊಂಡು ಬನ್ನಿ ಅಂತ ಹೇಳ್ತಾನಂತೆ. ಆಗ ಆ ಪುಟ್ಟ ಬಾಲಕನ ಕೈನಲ್ಲಿ ವಿಭೀಷಣರು ವಿಗ್ರಹನ, ರಂಗನಾಥನ ವಿಗ್ರಹನ ಕೊಟ್ಬಿಟ್ಟು ಸಂಧ್ಯಾ ವಂದನೆ ಮಾಡ್ತಾ ಇರುವಾಗ ಗಣೇಶ ಆ ಶ್ರೀರಂಗನಾಥನ ಮೂರ್ತಿಯನ್ನು ಕೆಳಗಡೆ ಇಟ್ಬಿಡ್ತಾನಂತೆ. ಶ್ರೀರಂಗನಾಥನ ಮೂರ್ತಿ ಅಲ್ಲೇ ಸ್ಥಾಪಿತಗೊಳ್ಳುತ್ತೆ. ನಂತರ ಆ ಬಾಲಕ ಅಲ್ಲಿಂದ ಓಡಿ ಹೋಗ್ತಾನಂತೆ. ಯಾಕಂತಂದರೆ ವಿಭೀಷಣರಿಗೆ ಇವಾಗ ನಾನು ಮೂರ್ತಿ ಇಟ್ಟಿರೋದು ಗೊತ್ತಾಗುತ್ತೆ, ಅವರು ನನ್ನನ್ನು ಬಿಡೋದಿಲ್ಲ ಅಂತ ಹೇಳಿಬಿಟ್ಟು ಅವನು ಈ ಬಂಡೆಗಲ್ಲಿನ ಬೆಟ್ಟದ ಮೇಲಕ್ಕೆ ಓಡಿ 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 ಹೋಗ್ತಾನಂತೆ. ಹೋದಾಗ ಬೆಟ್ಟದ ತುದಿನಲ್ಲಿ ಅಲ್ಲಿ ಹೋಗಿ ಕೂತ್ಕೊಳ್ತಾನಂತೆ. ವಿಭೀಷಣರಿಗೆ ಕಾಣೋದಿಲ್ಲ ನಾನು ಅಂತ. ಆದರೆ ವಿಭೀಷಣರು ಅಟ್ಟಿಸ್ಕೊಂಡು ಬರ್ತಾರಂತೆ, ಹುಡುಕ್ತಾರಂತೆ. ಬಾಲಕ ಇಲ್ಲಿರ್ತಾನೆ. ಆಗ ಅವನಿಗೆ ತಲೆ ಮೇಲೆ ಒಂದು ಏಟು ಕೊಡ್ತಾರಂತೆ, ನೀನು ಇಟ್ಬಿಟ್ಟೆಯಲ್ಲ ರಂಗನಾಥನ ಮೂರ್ತಿಯನ್ನು, ಅಲ್ಲೇ ಸ್ಥಾಪನೆ, ಮೂರ್ತಿ ಈಗ ಇಲ್ಲೇ ಸ್ಥಾಪನೆ ಆಗುತ್ತೆ ಅಂತ ಹೇಳ್ತಾರಂತೆ. ಆಗ ಬಾಲಕ ಪ್ರತ್ಯಕ್ಷ ಆಗ್ತಾನಂತೆ, ಅವನ ನಿಜ ರೂಪ ತೋರಿಸ್ತಾನಂತೆ. ಅದು ಗಣೇಶ ಆಗಿರ್ತಾನೆ. ಹಾಗಾಗಿ ಈ ಗಣೇಶನ ಮೂರ್ತಿ ಈಗಲೂ ಸಹ ತಲೆ ಮೇಲೆ ಏಟು ಕೊಟ್ಟಿರೋದ್ರಿಂದ ತಲೆಯ ಭಾಗ ಚಪ್ಪಟೆ ಆಗಿದೆ ಅಂತ ಹೇಳ್ತಾರೆ. ಆ ಮೂರ್ತಿ ಕೂಡ ಅಷ್ಟು ಮುದ್ದಾಗಿದೆ, ತಲೆಯ ಭಾಗ ಚಪ್ಪಟೆ ಆಗಿದೆ. ನಾನು ಇಲ್ಲಿ ಬೆಳಗ್ಗೆ ಹೋದಾಗ ಅಭಿಷೇಕ ನಡೀತಾ ಇತ್ತು. ಅಭಿಷೇಕ ಮತ್ತು ಅಲಂಕಾರ ಮುಗಿಸ್ಕೊಂಡು ನಾನು ಕೆಳಗೆ ಇಳಿಯೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗ ಬೆಟ್ಟದ ಮೇಲಿಂದ ಸೂರ್ಯ ಉದಯ ಆಗ್ತಾ ಇರೋದನ್ನು ನಾನು ವಿಡಿಯೋ ಮಾಡಿದೆ. ನೋಡಿ, ಹೀಗೆ ಕಾಣಿಸ್ತಾ ಇದೆ ಬೆಟ್ಟದ ಮೇಲಿಂದ ಸೂರ್ಯೋದಯ. ನಂತರ ಬೆಟ್ಟದ ಬಂಡೆಗಲ್ಲಿನ ಬೆಟ್ಟದ ಮೇಲೆ ನೋಡಿ ಆ ದೇವಸ್ಥಾನ ಕೆಳಗಡೆ ಕೆಳಗಡೆ ಅಂತ ಅಲ್ಲ, ಒಂದು 10-20 ಸ್ಟೆಪ್ ಕೆಳಗಡೆ ಬಂದಾದಮೇಲೆ ಅದು ವಿಡಿಯೋ ಮಾಡಿದೆ. ತುಂಬ ಚೆನ್ನಾಗಿ ಇದೆ ನೋಡೋದಕ್ಕೆ. ಮತ್ತು ಪೂರ್ತಿ ನಿಮಗೆ ಎಲ್ಲೂ ಮೆಟ್ಟಲು ಹತ್ತಿರುವ ಆಯಾಸ ಎಲ್ಲೂ ಆಗೋದಿಲ್ಲ. ಯಾಕಂದರೆ ಝೆಡ್ ಆಕಾರದಲ್ಲಿ ಮೆಟ್ಲುಗಳು ಇರೋದ್ರಿಂದ ನಾವು ಹತ್ತಿರುವಂಥ ಆಯಾಸ ಆಗೋದಿಲ್ಲ. ಆದ್ರೂ ಈ ಸ್ವಲ್ಪ ವಯಸ್ಸಾದವರು ಇಲ್ಲಿಗೆ ಹೋಗದೇ ಇರೋದೇ ಒಳ್ಳೆಯದು. ನಂತರ ನಾವು ಅಲ್ಲಿಂದ ವಾಪಸ್ ಬಂದು ರೂಮ್ಗೆ ವೆಕೇಟ್ ಮಾಡಿಬಿಟ್ಟು ಜಂಬುಕೇಶ್ವರ ಅಖಿಲಾಂಡೇಶ್ವರಿ ದೇವಸ್ಥಾನಕ್ಕೆ ಹೋದ್ವಿ. ಇದು ಹೊರಭಾಗ ಮಾತ್ರ ನಾನು ವಿಡಿಯೋ ಮಾಡೋದಕ್ಕೆ ಆಯಿತು, ಒಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ. ನಮ್ಮ ಮೊಬೈಲ್ಗಳನ್ನು ಎಂಟ್ರೆನ್ಸಲ್ಲೇ ರಿಸೆಪ್ಷನ್ ಇದೆ, ಅಲ್ಲಿ ಸರೆಂಡರ್ ಮಾಡಿಸ್ಕೊಂಡು ಬಿಡ್ತಾರೆ. ಅಲ್ಲಿಂದ ಮತ್ತೆ ಜಂಬುಕೇಶ್ವರ ದೇವಸ್ಥಾನದಿಂದ ನಾವುಗಳು ಸಮಯಪುರಂ ಮಾರಮ್ಮ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಶುಕ್ರವಾರ ಆದ್ದರಿಂದ ರಶ್ ಇರುತ್ತೆ ಅಂತ ಅಂದ್ಕೊಂಡೆ, ರಶ್ ಇರಲಿಲ್ಲ. ತುಂಬ ಚೆನ್ನಾಗಿದೆ, ದೇವಿ ಅಂತೂ ತುಂಬಾ ಚೆನ್ನಾಗಿದೆ. ಅಲ್ಲೂ ವಿಡಿಯೋ ಮಾಡೋ ಹಾಗಿರಲಿಲ್ಲ. ಬಟ್ ನಾವೆಲ್ಲ ಪ್ರಸಾದ ಕೊಟ್ಟಿದ್ದರು, ಪೊಂಗಲ್ ಕೊಟ್ಟಿದ್ದರು. ಅಲ್ಲಿ ಕೂತಿದ್ವಲ್ಲ ದೇವಸ್ಥಾನದ ಪ್ರಾಂಗಣದಲ್ಲಿ, ಅಲ್ಲಿ ಅದನ್ನು ನಾನು ವಿಡಿಯೋ ಮಾಡಿದೆ. ನಂತರ ನಾವು ಅಲ್ಲಿಂದ ಹೊರಟು ದಾರಿನಲ್ಲಿ ಈ ಒಂದು ಡ್ಯಾಮ್ ಕಾಣಿಸ್ತು, ಅದನ್ನು ವಿಡಿಯೋ ಮಾಡ್ತಾ ನಾನು ಬಣ್ಣಾರಿ ಅಮ್ಮ ದೇವಸ್ಥಾನಕ್ಕೆ ಬಂದೆ. ಮೈಸೂರು ಕಡೆ ಬರುವಾಗ ದರ್ಶನ ಮಾಡ್ಕೊಂಡು ಬರೋದು ಅಂತ ಹೇಳಿಬಿಟ್ಟು, ಹಿಂದಿನ ದಿನ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ದರ್ಶನ ಮಾಡಿರಲಿಲ್ಲ ನಾವು. ಬರುವಾಗ ದರ್ಶನ ಮಾಡೋದಕ್ಕೆ ಅಂತ ಹೋದ್ವಿ. ಅಲ್ಲೂ ಕೂಡ ತುಂಬ ಹತ್ತಿರ ಹೋಗ್ಬಿಟ್ಟು ವಿಡಿಯೋ ಮಾಡೋ ಹಾಗಿರಲಿಲ್ಲ, ಹೊರಗಡೆ ಭಾಗ ಮಾತ್ರ ವಿಡಿಯೋ ಮಾಡಿದೆ ನಾನು. ಅಲ್ಲಿ ಎಲ್ಲರೂ ಕಾಳುಮೆಣಸು ಮತ್ತು ಉಪ್ಪನ್ನು ತಂದುಬಿಟ್ಟು ಇಲ್ಲಿ ರಾಶಿ ಹಾಕ್ತಾರೆ. ರಾಶಿ ಹಾಕ್ಬಿಟ್ಟು ಪೂಜೆ ಮಾಡಿಕೊಂಡು ಬೇಡ್ಕೊಳ್ತಾರೆ. ಈ ಥರ ಮಾಡೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಕಳೆಯುತ್ತೆ ಅಂತ ಹೇಳಿಬಿಟ್ಟು ಎಲ್ರಿಗೂ ನಂಬಿಕೆ. ಮತ್ತು ಮಕ್ಕಳಿಲ್ಲದೆ ಇರೋರು ಇಲ್ಲಿ ತೊಟ್ಟಿಲು ಕಟ್ಬಿಟ್ಟು ಈ ಥರ ಬಣ್ಣಾರಿ ಅಮ್ಮನ ಪಾದ ಅಂತ ಹೇಳ್ತಾರೆ ಅದನ್ನು, ಅಲ್ಲಿಗೆ ನಮಸ್ಕಾರ ಮಾಡ್ಕೊಳ್ತಾರೆ. ಯಾರೆಲ್ಲ ಮನೆ ಕಟ್ಟಬೇಕು ಅಂತ ಇರ್ತಾರೆ ಅವರು ಇಲ್ಲಿ ಒಂದು ಬೀಗನ ಹಾಕ್ಬಿಟ್ಟು ಇಲ್ಲಿಗೆ ಆ ಬೀಗದ ಕೀಯನ್ನು ಹುಂಡಿಗೆ ಹಾಕಿದ್ರೆ ಮನೆ ಕಟ್ಟುವ ಯೋಗ ಬರುತ್ತೆ ಅಂತ ಹೇಳಲಾಗುತ್ತೆ. ಇದು ಬಣ್ಣಾರಿ ಅಮ್ಮನ ಪಾದ ಅಂತ ಹೇಳಿಬಿಟ್ಟು ಎಲ್ಲರೂ ಅಲ್ಲಿಗೆ ನಮಸ್ಕಾರ ಮಾಡ್ಕೊಳ್ತಾರೆ. ಇಂಥ ಸುಂದರವಾದ ಅನುಭವದೊಂದಿಗೆ ನಾನು ಮೈಸೂರು ಕಡೆ ಹೊರಟೆ. ಹೊರಡುವಾಗ ಸೂರ್ಯ ಅಸ್ತ ಆಗ್ತಾ ಇತ್ತು. ಅಂದರೆ ಕಾಡಾದ್ರಿಂದ ಇನ್ನೂ ಅಷ್ಟೊಂದು ಟೈಮ್ ಆಗಿರಲಿಲ್ಲ. ಬಟ್ ಕಾಡಾದ್ರಿಂದ ಬೇಗ ಕತ್ಲಾಗುತ್ತಲ್ವ, ಹಾಗೆ ಗಿಡ ಮರಗಳ ಮಧ್ಯ ಕತ್ತಲೆ ಥರ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿತ್ತು ನಮ್ಮ ಈ ಮೂರು ರಂಗ ದರ್ಶನ. ಮತ್ತು ನಮ್ಮ ಈ ವ್ಲಾಗ್ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.